ವೀಕ್ಷಕರೇ, ಕಳೆದ ಒಂದು ವಾರದ ಹಿಂದೆ ಈ ವಿದ್ಯುತ್ ಕಂಬದಿಂದ ಜೋತು ಬಿದ್ದ ತಂತಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ Mandara News ಸುದ್ದಿವಾಹಿನಿಯಲ್ಲಿ ಸುದ್ದಿಯನ್ನು ಬಿತ್ತರಿಸಲಾಯಿತು. ಅಂದರೆ ಜೋತು ಬಿದ್ದಿರುವ ವಿದ್ಯುತ್ ತಂತಿಯಿಂದ ಮುಂದೆ ಅಪಾಯ ಆಗುವಂಥ ಸಾಧ್ಯತೆ ಇದೆ, ಕೂಡಲೇ ಎಚ್ಚೆತ್ತುಕೊಂಡು ಈ ವಿದ್ಯುತ್ ತಂತಿಯನ್ನು ಸರಿಪಡಿಸಿ ಅಂತ ನಾವು ಹಾವೇರಿ ಜಿಲ್ಲಾ ವಿಭಾಗದ ಹೆಸ್ಕಾಂ ಅಧಿಕಾರಿಗಳ ಗಮನಕ್ಕೆ ತರುವ ನಿಟ್ಟಿನಲ್ಲಿ ನಮ್ಮ ಒಂದು ಸುದ್ದಿವಾಹಿನಿಯಲ್ಲಿ ಸುದ್ದಿಯನ್ನು ಬಿತ್ತರಿಸಿದ್ವಿ. ಅಂದರೆ ಇದು ರಾಣೆಬೆನ್ನೂರು ತಾಲೂಕು ಕುಮಾರಪಟ್ಟಣಂ ಪೊಲೀಸ್ ಠಾಣಾ ಹದ್ ಸರಹದ್ದು ಕೋಡಿಯಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಎದುರುಗಡೆ, ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ, ಅಂದರೆ ಇಲ್ಲೊಂದು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗುವಂಥ ದಾರಿಯಲ್ಲಿ ಇಲ್ಲಿ ಒಂದು ತಂತಿ ಜೋತ್ ಬಿದ್ದಿತ್ತು. ಇದು ನಮ್ಮ ಒಂದು ಸುದ್ದಿವಾಹಿನಿಯಲ್ಲಿ ನಾವು ಸುದ್ದಿಯನ್ನು ಬಿತ್ತರಿಸಿದ್ವಿ ಇದೇ ಜಾಗದಲ್ಲಿ. ಅಂದರೆ ಕೇವಲ ನೆಲದ ನೆಲದಿಂದ ಐದು ಅಡಿ ಎತ್ತರದಲ್ಲಿ ಈ ತಂತಿ ಬಿದ್ದಿತ್ತು. ಇದು ನಿಮಗೆ ತೋರಿಸ್ತಾ ಇದ್ದೀವಿ. ಇದೇ ರಾಶಿ, ಈ ರಾಶಿಯ ಮೇಲೆ ನಿಂತ್ಕೊಂಡ್ರೆ ಆ ತಂತಿ ಸಿಗ ಎಲ್ಲರಿಗೂ ಕೈಗೆ ಸಿಗುವಂಥ ಒಂದು ಸಾಧ್ಯತೆ ಇತ್ತು. ಅಂದರೆ ಇಲ್ಲಿ ಜನರು ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ ದಾರಿಯಾಗಿತ್ತು. ಈ ಒಂದು ಜ್ಯೋತಿ ಬಿದ್ದಿರುವಂಥ ಒಂದು ತಂತಿಯಿಂದ ಮುಂದೆ ಅಪಾಯ ಆಗುವ ಸಾಧ್ಯತೆ ಇದೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಸುದ್ದಿಯನ್ನು ಬಿತ್ತರಿಸಿದ್ವಿ. ನಮ್ಮ ಸುದ್ದಿಯ ವರದಿಯಿಂದ ಎಚ್ಚೆತ್ತುಕೊಂಡಂಥ ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು, ಹಾವೇರಿ ವಿಭಾಗ ರಾಣೆಬೆನ್ನೂರು ತಾಲೂಕಿನ ಹೆಸ್ಕಾಂ ಅಧಿಕಾರಿಗಳು ಕೂಡಲೇ ನಮ್ಮ ವರದಿಗೆ ಸ್ಪಂದಿಸಿ ಈ ತಂತಿಯನ್ನು ಸರಿಪಡಿಸಿದ್ದಾರೆ. ನೋಡ್ರಿ, ಇಲ್ಲಿ ಒಂದು ಹೊಸ ಒಂದು ಲೈಟಿನ ಕಂಬವನ್ನು ಹಾಕೋದ್ರ ಮೂಲಕ ಈ ಏನು ಜೋತು ಬಿದ್ದಿತ್ತು ಆ ತಂತಿಯನ್ನು ಸರಿಪಡಿಸಿದ್ದಾರೆ. ಅಂದರೆ ಯಾವುದೇ ರೀತಿಯ ಅಪಾಯ, ಯಾವುದೇ ರೀತಿಯಲ್ಲಿ ಅಪಾಯ ಸಂಭವಿಸಬಾರ್ದು ಅನ್ನೋ ಒಂದು ಉದ್ದೇಶದಿಂದ ತಮ್ಮ ಒಂದು ಜವಾಬ್ದಾರಿಯನ್ನು ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು ನಿರ್ವಹಿಸಿದ್ದಾರೆ. ಅಂದರೆ ನಮ್ಮ ಮಂದಾರ ಸುದ್ದಿವಾಹಿನಿ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಒಂದು ಸುದ್ದಿಯನ್ನು ನಿರಂತರವಾಗಿ ಬಿತ್ತರಿಸ್ತೀವಿ. ನಮ್ಮ ಸ ಸುದ್ದಿವಾಹಿನಿಯ ಉದ್ದೇಶ ಏನಂದರೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತರುವುದು, ಆ ಗಮನ ಗಮನದಿಂದ ಸ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗೆ ಎಚ್ಚೆತ್ತುಕೊಂಡು ಅದನ್ನು ಸರಿಪಡಿಸಬೇಕು. ಅಂದರೆ ಮುಂದೆ ಯಾವುದೇ ರೀತಿಯ ಅನಾಹುತಗಳು ಆಗಬಾರ್ದು, ಅಪಾಯಗಳಾಗಬಾರ್ದು, ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಲಿ ಅನ್ನೋ ಒಂದು ಉದ್ದೇಶ ಹೊಂದಿರ್ತೀವಿ. ನೋಡ್ರಿ, ತೋರಿಸ್ತೀವಿ, ನಿಜವಾಗ್ಲೂ ಖುಷಿ ಆಗತ್ತೆ. ಯಾಕೆಂದರೆ ಇಲ್ಲೊಂದು ಹೊಸ ಕಂಬನೇ ಹಾಕಿದ್ದಾರೆ. ಈ ಅಂದರೆ ಆ ಜೋತ್ ಬಿದ್ದಿರ್ತಕ್ಕಂಥ ಆ ತಂತಿಯನ್ನು ಸರಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಒಂದು ಹೊಸ ಲೈಟಿನ ಕಂಬವನ್ನು ಹಾಕಿ ಆ ತಂತಿಯನ್ನು ಯಾವ ರೀತಿಯಲ್ಲಿ ಎಳೆದು ಕಟ್ಟಿದ್ದಾರೆ ನೋಡ್ರಿ. ನೋಡ್ರಿ, ಮುಂಚೆ ಇತ್ತು ಕೇವಲ ನೆಲದಿಂದ ಐದೇ ಅಡಿ ಎತ್ತರದಲ್ಲಿ, ಇದೇ ಈ ಒಂದು ಕಲ್ಲಿದ್ದಲು ರಾಶಿಯ ಮೇಲ್ಗಡೆನೆ ಇತ್ತು, ಇಲ್ಲಿಗೆ ಇತ್ತು ನೋಡಿ. ಈಗ ನೋಡಿ ಎಲ್ಲಿ ಹೋಗಿದೆ ನೋಡಿ, ಕಂಬದಿಂದ ತೋರಿಸ್ತಾ ಇದೆ ನೇರವಾಗಿ ಯಾವ ರೀತಿಯಲ್ಲಿ ವಿದ್ಯುತ್ ತಂತಿಯನ್ನು ಸರಿಪಡಿಸಿದ್ದಾರೆ ಅಂತ. ನೋಡ್ರಿ, ನಿಜವಾಗ್ಲೂ ಹಾವೇರಿ ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ಕೂಡಲೇ ಕಾರ್ಯಪ್ರವೃತ್ತರಾಗ್ತಾರೆ ಅನ್ನೋದಕ್ಕೆ ಇದೇ ಒಂದು ತಾಜಾ ಉದಾಹರಣೆ. ಯಾಕೆಂದರೆ ಅವ್ರ ಗಮನಕ್ಕೆ ತರೋದು, ತಂದು ಕೂಡಲೇ ಅವರು ಆ ಗಮನಕ್ಕೆ ಬಂದಂಥ ಮಾಹಿತಿಗೆ ಕೂಡಲೇ ಸ್ಪಂದಿಸ್ತಾರೆ. ಅಂದರೆ ಕುಮಾರಪಟ್ನಂ ಆ, ಏನು ಈ ಕೋಡಿಯಾಳ ಪಂಚಾಯತಿ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಪವರ್ ಮ್ಯಾನ್ಗಳು ಕೂಡಲೇ ಆ ಮೇಲಧಿಕಾರಿಗಳ ಸೂಚನೆಯನ್ನು ಪಾಲನೆ ಮಾಡಿ ಕ ಒಂದು ರೀತಿ ಅಂದರೆ ಕಟ್ಟುನಿಟ್ಟಾಗಿ ಒಂದು ರೀತಿ ಮುಂದೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ವ್ಯವಸ್ಥಿತವಾಗಿ ನೋಡ್ರಿ, ಇಲ್ಲೊಂದು ಹೊಸ ಕಂಬನ ಹಾಕಿದ್ದಾರೆ. ಕಂಬನ ಹಾಕಿ ಯಾವ ರೀತಿಯಲ್ಲಿ ಆ, ವಿದ್ಯುತ್ ತಂತಿಯನ್ನು ಸರಿಪಡಿಸಿದೆ. ಇದು ಒಂದು ರೀತಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಒದಗಿಸುವಂಥ ಒಂದು ಪವರ್ ಲೈನ್ ಆಗಿತ್ತು. ನೋಡ್ರಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ. ಇದು ನಮ್ಮ ಮಂದಾರ ಸುದ್ದಿವಾಹಿನಿಯಲ್ಲಿ ಕಳೆದ ವಾರ ಸುದ್ದಿಯನ್ನು ಬಿತ್ತರಿಸಿದ್ವಿ ನಾವು. ಆ ಸುದ್ದಿ ಬಿತ್ತರಿಸಿದ ಮತ್ತು ಆ ಸುದ್ದಿಯನ್ನು ವೀಕ್ಷಣೆ ಮಾಡಿದಂಥ ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಇದು ಸರಿಪಡಿಸಿದ್ದಾರೆ. ಇದರ ಒಂದು ನೈಜ ದೃಶ್ಯಾವಳಿಯನ್ನು ನಮ್ಮ ವೀಕ್ಷಕರ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಸಂಬಂಧಿಸಿದ ಇಲಾಖೆ, ಹೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ನಮ್ಮ ಮಾಧ್ಯಮದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಯಾಕೆಂದರೆ ಆ ಕೂಡಲೇ ಎಚ್ಚೆತ್ಕೊಂಡು ಈ ಒಂದು ಕೆಲಸ ಮಾಡಿದ್ದಾರೆ. ಯಾವುದೇ ರೀತಿಯ ಅಪಾಯಗಳು ಸಂಭವಿಸುವ ಮೊದಲೇ, ಅನಾಹುತಗಳು ಸಂಭವಿಸುವ ಮೊದಲೇ ಎಚ್ಚೆತ್ಕೊಂಡು ಸರಿಪಡಿಸಿದ್ದಾರೆ. ಅವರಿಗೆ ಅಭಿನಂದನೆ ಹೇಳಬೇಕಾದ್ದು ನಮ್ಮ ಒಂದು ಪತ್ರಿಕಾ ಧರ್ಮ. ಆ ನಿಟ್ಟಿನಲ್ಲಿ ನಾವು ಅವರಿಗೆ ಅಭಿನಂದನೆ ಹೇಳ್ತೀವಿ, ಹೇಳಲಿಕ್ಕೆ ಇಷ್ಟಪಡ್ತೀವಿ. ಆ, ಇದೇ ರೀತಿ ನಾವು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಸುದ್ದಿಯನ್ನು ನಿರಂತರವಾಗಿ ಬಿತ್ತರಿಸ್ತೀವಿ. ಆ ನಿಟ್ಟಿನಲ್ಲಿ ನಾವು ಜನಸಾಮಾನ್ಯರ ಧ್ವನಿಯಾಗಿ ನಮ್ಮ ಮಾಧ್ಯಮ ಕೆಲಸ ಮಾಡುತ್ತೆ ಅನ್ನೋ ಒಂದು ಭರವಸೆಯನ್ನು ನಮ್ಮ ಎಲ್ಲ ವೀಕ್ಷಕರಿಗೆ ನೀಡ್ತೀವಿ.